Hi, welcome to Shri Durgalli vlogs. ಇವತ್ತೊಂದು ಫಂಕ್ಷನ್ ಇತ್ತು, ಸೀಮಂತ. ಅಲ್ಲಿಗೆ ಹೋಗೋಣ ಅಂದ್ಬಿಟ್ಟು ಬೇಗ ಹಸ್ಗಳೆಲ್ಲ ಹೊಲ್ದತ್ರ ಕಟ್ಟಾಕ್ಬಿಟ್ಟು ಹೋಗಿ ಜೋಳ ಹಾಕ್ಬರೋಣ ಅಂತ ಹೋಗ್ತಾಯಿದ್ದೀವಿ. ಇಲ್ಲಿ ಜೋಳ ಇದೆಯಲ್ಲ, ಅಲ್ಲಿಗೆ ಹಸ್ಗಳನ್ನ ಕಟ್ಟಾಕ್ಬಿಟ್ಟು ಅಲ್ಲೇ ಕೊಯ್ದ್ಬಿಟ್ಟು ಹಾಕ್ಬಿಟ್ಟು ಬರ್ತೀವಿ. ಇದು ಮನೆಗೆ ತಗೊಂಡೋಗೋಣ ಅಂತ ಕಟ್ ಮಾಡಿಟ್ಟಿದ್ದೀನಿ ಜೋಳನ. ಮಕ್ಕಳು ನೋಡಿ ನೀರು ನೋಡಿ ಕುಣಿತಾ ಇದ್ದಾರೆ ಹಂಗೆ. ಅವ್ರಿಗೇನೋ ಒಂಥರ ಖುಷಿ. ನಾವು ಕೆಲಸ ಮಾಡೋದು ನೋಡಿ ಮಕ್ಕಳು ಅನುಕರಣೆ ಮಾಡ್ತಾರೆ ಅಂತಾರಲ್ಲ, ಇದನ್ನೇ. ಈಗ ನಾನು ಜೋಳ ಕೊಯ್ತಾಯಿದ್ರೆ ಅವರು ನಾನು ಕೊಯ್ತೀನಿ ನಾನು ಕೊಯ್ತೀನಿ ಅಂತ ಹಿಂಸೆ ಮಾಡ್ಕೊಂಡು ಕೊಡ್ಲಿ ಇಸ್ಕೊಂಡು ಜೋಳ ಕೊಯ್ತವಳೆ. ಇವಾಗ ಹೊಲ್ದತ್ರದಿಂದ ಬಂದ್ಬಿಟ್ಟು ಮನೆ ಕಸ ಗುಡಿಸಿ ಒರೆಸಿ ಹೊರಡೋಣ ಅಂತ ಕೆಲಸ ಮಾಡ್ತಾಯಿದ್ದೀವಿ. ನನ್ನ ಮಗಳಲ್ಲಿ ರೂಮಲ್ಲಿ ಬಟ್ಟೆ ಮಡಿಸ್ತಾವಳೆ. ಹೆಣ್ಮಕ್ಳಿದ್ರೆ ಚಂದ, ಎಲ್ಲ ಕೆಲಸನೂ ಮಾಡಿಕೊಡ್ತಾರೆ, ನಮಗೇನು ಸ್ವಲ್ಪ ಟೆನ್ಷನ್ ಕಡಿಮೆ ಆಗುತ್ತೆ. ಬಟ್ಟೆ ಮಡ್ಚೋದು, ಪಾತ್ರೆ ತೊಳೆಯೋದು, ಕಸ ಗುಡಿಸೋದು, ಈ ಥರ ಎಲ್ಲ ಕೆಲಸನೂ ಮಕ್ಕಳು ಮಾಡಿಕೊಡ್ತಾರೆ. ಹೆಂಗೆ ಬರುತ್ತೋ ಹಂಗೆ ಮಾಡಲಿ. ನೆಕ್ಸ್ಟು ಇವತ್ತು ಚೆನ್ನಾಗಿ ಮಾಡಿಲ್ಲ ಅಂದರೆ ನಾಳೆ ಅವರೇ ನೀಟಾಗಿ ಕಲ್ತ್ಕೋತಾರೆ. ಚಿಕ್ಕದ್ರಿಂದನೇ ಮಕ್ಕಳು ಎಲ್ಲ ಕೆಲಸ ಕಲಿಬೇಕು ಅಂತ. ಜಾಸ್ತಿ ಬಟ್ಟೆಗಳಿದ್ದು ಎಲ್ಲನೂ ಮಡ್ಚಿಡ್ತಾವಳೆ. ಕೆಲಸ ಎಲ್ಲ ಮುಗಿಸ್ಬಿಟ್ಟು ಇವಾಗ ಫಂಕ್ಷನ್ನಿಗೆ ಹೋದ್ವಿ.
ಬೋಟಿ ಮಾಡ್ತಿದ್ದಾರೆ ನೋಡಿ ಇಲ್ಲಿ. ಈ ವೈಟ್ ಕಲರ್ ಬಕೆಟ್ ಇಟ್ಕೊಂಡಿದ್ದಾರಲ್ಲ, ಅವರೇ ನಮ್ಮ ಯಜಮಾನ್ರು, ಭಟ್ರು. ವೆಜ್ಜು ನಾನ್ ವೆಜ್ಜು ಎಲ್ಲ ಅಡುಗೆ ಮಾಡ್ತಾರೆ. ಅವ್ರದ್ದೇ ಇವತ್ತು ಅಡುಗೆ ಇದ್ದಿದ್ದು. ಮಟನ್ ಸಾಂಬಾರು ರೆಡಿ ಐತಿ ನೋಡಿ. ಊಟಕ್ಕೆ ಬಡ್ಸೋಕ್ಕೆ ಅಂದ್ಬಿಟ್ಟು ಸಾಂಬಾರನ್ನೆಲ್ಲ ಬಕೆಟಿಗೆ ಹಾಕತ್ತವ್ರೆ ಇವಾಗ. ಸಿಕ್ಕಾಪಟ್ಟೆ ಜನ ಇದ್ದರು, ತುಂಬ ರಶ್ ಆಗಿತ್ತು ಫಂಕ್ಷನ್ನಲ್ಲಿ ಇವತ್ತು. ಗೀ ರೈಸ್ ಇದು. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗು. ನಮ್ಮ ವ್ಲಾಗ್ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank for watching.